ಚರ್ಚೆ ಈಗ ಮಾಲ್ಯ ನ್ಯಾಯಾಧೀಶರು ಏನ್ ಮಾಡ್ತಾರೆ ಅದೇ ರೀತಿ ಎಲ್ಲರೂ ಹೇಳ್ಬೇಕಂತ ಎಲ್ಲರೂ ಕೇಳ್ತೀನಿ ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಇರಬೇಕು ಎಲ್ಲರೂ ಶಾಂತ ರೀತಿಯಿಂದ ಇರಬೇಕು ಭಾರತದ ಜನಗಳಾದ ನಾವು ಭಾರತವನ್ನು ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ ಅಭಿವ್ಯಕ್ತಿ ವಿಶ್ವಾಸ ಧರ್ಮಶ್ರದ್ಧೆ ಮತ್ತು ಶಾಸನ ಸ್ವಾತಂತ್ರ್ಯ ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಲು ಅವರಲ್ಲಿ ಪ್ರವಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಿಗಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತನೇ ಶೋಕೋಧನೆಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಿ ಅಧಿನ ಅರ್ಪಿಸಿಕೊಂಡಿದ್ದೇವೆ ಪುಷ್ಪಾರ್ಚನೆ ಮಾಡಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಂತೇಳಿ ಕಲೆಗಳಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರೇ ಎಲ್ಲ ಅಧಿಕಾರಿಗಳೇ ಎಲ್ಲ ನ್ಯಾಯವಾದಿಗಳೇ ಇಲ್ಲಿತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರುಗಳೇ ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳೇ ವಿದ್ಯಾರ್ಥಿನಿಯರೇ ಸಾರ್ವಜನಿಕರೇ ಮಾಧ್ಯಮ ಸ್ನೇಹಿತರೆ ಇದು ತುಂಬಾ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ ನಮ್ಮ ದೇಶದಲ್ಲಿ ಅನೇಕ ಹಬ್ಬಗಳಿದ್ದಾವೆ ಅನೇಕ ಧರ್ಮಗಳು ಆಚರಣೆ ಮಾಡ್ತಕ್ಕಂಥ ಹಬ್ಬಗಳಿದಾವೆ ಅಂತ ಎಲ್ಲ ಹಬ್ಬ ಸಂವಿಧಾನವನ್ನ ಜಾಗೃತಿಗೊಳಿಸತಕ್ಕಂತ ಈ ಹಬ್ಬ ಬಹಳ ಸರ್ವಶ್ರೇಷ್ಠವಾದ್ದು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಈ ಸಂವಿಧಾನ ಯಾವಾಗ ಬಂತು ಅನ್ನೋದು ಯಾಕೆ ಬಂತು ಎರಡು ಮೂರು ನಿಮಿಷದಲ್ಲಿ ಹೇಳೋದಾದ್ರೆ ಪ್ರತಿಯೊಬ್ಬರಿಗೂ ಪ್ರಪಂಚ ತುಂಬಾ ದಲತಾಗ ಧರ್ಮಗಳು ರಾಜಪೀತಿಗಳು ನಡ್ಕೊಂಡು ಇದ್ದಾರೆ ಈ ಎಲ್ಲಾ ಸ್ವತಂತ್ರವನ್ನು ಕೊಟ್ಟಿದ್ದು ಯಾವುದೇ ಧರ್ಮ ಗ್ರಂಥ ಅದು ಸಂವಿಧಾನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಧರ್ಮಗಳ ಆಧಾರಿತವಾಗಿ ಪ್ರಚೋದನೆ ಮಾಡತಕ್ಕಂಥ ಶಕ್ತಿಗಳು ಹೆಚ್ಚಾಗ್ತಾ ಇದ್ದಾವೆ ದಯಮಾಡಿ ಯಾವ ದೇಶದಲ್ಲಿ ಧರ್ಮಗಳ ಅಪಿಮೆ ಹೆಚ್ಚ ಸಂವಿಧಾನ ಜಾಗೃತಿ ಆಗುತ್ತೋ ಆ ದೇಶ ಸತ್ರೃಢ ಆಗ್ತದೆ ಪ್ರಪಂಚವನ್ನ ಆಡ್ತದೆ ಅದೇ ಕಾರಣಕ್ಕೆ ಸುಮಾರು ಎಪ್ಪತ್ತು ವರ್ಷಗಳ ನಂತರವೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಸರ್ವಶ್ರೇಷ್ಠ ಸರ್ವಶಕ್ತ ಅನ್ನುವಂಥದ್ದನ್ನ ಸಾಬೀತು ಮಾಡಿದೆ ಅಂತ ಸಂವಿಧಾನ ಬೀದಿ ಬೀದಿಗಳಲ್ಲಿ ಅರಳಬೇಕಾಗ್ತದೆ ಬಿತ್ಬೇಕಾಗ್ತದೆ ಆದ್ರೆ ಧರ್ಮ ಅದು ನಮ್ಮ ಮನೆಗಳಲ್ಲಿ ಧರ್ಮ ಮಸೀದಿಯಲ್ಲಿ ಇರ್ಬೇಕು ಧರ್ಮ ಪುಡಿಯಲ್ಲಿರ್ಬೇಕು ಧರ್ಮ ಚರ್ಚಲ್ಲಿ ಸಂವಿಧಾನ ದೇಶ ತುಂಬಾ ಹರಡಬೇಕು ಅವಾಗ ಮಾತ್ರ ದೇಶ ಶಕ್ತಿ